ನೀವು ಎಲ್ಲೆಲ್ಲೋ ನನ್ನನ್ನ ಗಿರಿಕೆ ಓಡಿಸ್ತೀರಿ. ನಾನು ಕೇಳ್ತಾ ಇರೋದು ಒಂದೇ ಒಂದೂವರೆ ತಿಂಗಳಲ್ಲಿ ಮುನ್ನೂರಾಗಿತ್ತು, ಈಗ ನಾಲ್ಕು ತಿಂಗಳಲ್ಲಿ ಬರೀ ಇನ್ನೂರು ಯಾಕಾಗಿದೆ?
ಸ್ವಲ್ಪ ಸ್ಲೋ ಡೌನ್ ಆಗಿದೆ sir. I will speed up.
ಯಾಕೆ ಬೇಕಂತೆ ಸ್ಲೋ ಡೌನ್ ತಾನೆ?
No sir, no,
ಮತ್ತೆ ಇನ್ನೇನ್ ಕೆಲಸ ಇದೆಯಪ್ಪ? ರೆವಿನ್ಯೂದು ಬೇರೆ ಏನ್ ಕೆಲಸ ಇದೆ ಹೇಳಿ? ಬೇರೆ ಏನೇನೋ ಮಾಡ್ತೀರಾ, ನಿಮ್ಗೆ ಎಲ್ಲದರಲ್ಲೂ ಇಂಟರೆಸ್ಟ್ ಇದೆ. ರೆವಿನ್ಯೂದು ಇನ್ನೇನ್ ಕೆಲಸ ಇದೆ?
will speed up sir.
ಈಗ ಹೇಳಿ ಹೇಳಿ ಮತ್ತೆ ಎಲ್ಲಿ ಸ್ಪೀಡ್ ಅಪ್ ಮಾಡಕ್ ಇಂಟ್ರೆಸ್ಟ್ ಇಲ್ಲ?
ಇದೆ ಇದೆ ಸರ್, ಖಂಡಿತ.
ಇಲ್ಲ, ಕೆಲಸದಲ್ಲಿ ಆಗಿದ್ರೆ ಇದೆ ಅಂತ ಅರ್ಥ, ಕೆಲಸದಲ್ಲಿ ಆಗಿಲ್ಲ ಅಂದ್ರೆ ಇಂಟ್ರೆಸ್ಟ್ ಇಲ್ಲ.
Yes sir,
ಅವ್ರು ಇನ್ನೂರ್ ನಾಲ್ಕು ಬಂದಿತ್ತು, ನೂರ ಎಪ್ಪತ್ ಮಾಡಿದೀವಿ ಅಂತ ಹೇಳ್ತಾರೆ. ನೀವು ಉಳ್ದಿದ್ ಕೊಟ್ರೆ ಮಾಡ್ತಾರೆ,
yes sir.
ನೀವು ಕೊಡ್ತಾ ಇಲ್ಲ.
ಕೊಡ್ತಾ ಇಲ್ಲ ಸರ್. ಈ ವೀಕ್ ಕೂಡ ಒಂದು ಸಿಕ್ಸ್ ನಂಬರ್ಸ್
ನೋಡ್ರಿ,
ಈ ವೀಕು ಮೂರು
ಆಗ್ತದೆ.
ಬಾಯ್ ಮಾ ಆ ಮೂರು, ಅದು ಒಂದ್ ನಂಬರ
ಬಂದಿದೆ. ಈ ವೀಕು ಮೂರು ಮೂರು ಬ್ಲಾಕ್.
ಅಂದರೆ ನಂಬರ್ ಆಫ್
ಅಲ್ಲ, ಅದು ಒಂದ್ ನಂಬರ. ಬ್ಲಾಕ್ಸ್ ಕೇಳ್ತಾ ಇದ್ದೀನಿ. ಮೂರ್ ಬ್ಲಾಕಾ? ಮೂರ್ ಬ್ಲಾಕ, ಮೂರ್ ನಂಬರ,
ಮೂರು ಬ್ಲಾಕ್
ಮೂರು ನಂಬರ್, ಮೂರು ಬ್ಲಾಕ್
ಮೂರ್ ಸರ್ವೆ ನಂಬರ, ಮೂರ್ ಬ್ಲಾಕ, ಅಷ್ಟೇ, ಮೂರೇ ಬ್ಲಾಕ್.
ಸರ್. ಮೂರು ಸರ್ವೆ ನಂಬರ್, ಮೂರು ಮೂರು ಬ್ಲಾಕ್ ಇದೆ.
ರೆಸ್ಟ್ ಹೌಸ್ ಇದು ಮಿಸ್ಸಿಂಗ್ ಬಂದರೆ ಇಲ್ಲ.
ಮಿಸ್ಸಿಂಗೂನು ಅದ್ರಲ್ಲಿ ನೀವು ಈಗ ಅಲ್ಲಿ ನೋಡಿದ್ವಲ್ಲ, ಅಂತವನ್ನೆಲ್ಲ ಮಿಸ್ಸಿಂಗ್ ಕಳ್ಸಿದ್ರೆ ಏನ್ ಪ್ರಯೋಜನ? ಎನಿವೆ, ಈಗ ನೀವು ಈಗ ಯಾವ್ದು.
Speed up sir.